ಅಲ್ಲ, ಈ ದೆವ್ವದ ಸಿನಿಮಾದಲ್ಲಿ ಈ ಪುಟ್ಟ ಒಂದು ಬ್ಯೂಟಿಫುಲ್ ಆಗಿರೋ ಕ್ಯೂಟ್ ಆಗಿರೋ ಹುಡುಗಿ ಏನು ಮಾಡ್ತಾ ಇದೆ ಅಂತ?
ಆಮೇಲೆ ಇನ್ನೊಬ್ರು ತಂಗಿ ಕ್ಯಾರೆಕ್ಟರ್, ತಂಗಿ ಅಲ್ಲ,
ನಿನ್ನ ತಂಗಿನ?
ಅವನು ಕೂತ್ಕೊಂಡು ಒಂದು ಬೆಕ್ಕು ಸತ್ತೋಗಿದೆ, ಆ ಬೆಕ್ಕು ಹಿಂಗೆ ಉದ್ದಕ್ಕೆ ಹಿಂಗಿದೆ ರೋಡ್ ಮಧ್ಯದಲ್ಲಿ, ಅವನು ಅದನ್ನು ಕೂತ್ಕೊಂಡು ತಟ್ತಾ ಇದ್ದಾನೆ ಹಿಂಗೆ, ಏನು ಎಕ್ಸ್ಪ್ರೆಷನ್ ಇಲ್ಲ ಫೇಸಲ್ಲಿ, ಹಿಂಗೆ ಇಟ್ಕೊಂಡು ಮಲಗಿಸೋ ಥರ ತಟ್ತಾ ಇದ್ದಾನೆ. ಅದು ಮೆತ್ತಗಲ್ಲ ಸರ್, ನಾವು ಮಗುಗಾದ್ರೆ ಹಿಂಗೆ ಮೆತ್ತಗೆ ತಟ್ತೀವಿ, ಜೋರು ಜೋರಾಗಿ ಹೀಗೆ, ಏನು ಎಕ್ಸ್ಪ್ರೆಷನ್ ಇಲ್ಲ. ತುಂಬ ಸ್ವಲ್ಪ ಕ್ರೀಪ್ ಫೀಲ್ ಆಯಿತು. ಹತ್ರ ಹೋಗಬೇಕಾದ್ರೆ ನಾವಿಬ್ಬರು ನೋಡಿದ್ವಿ ಹೀಗೆ, ಒಂದೇ ಒಂದು ಸಲ ತಟ್ತಿರೋನು ಹಿಂಗೆ ತಲೆ ಎತ್ತು ಒಂದು ಸಲ ನೋಡ್ಬಿಟ್ಟು ಬಗ್ಬಿಟ್ಟು ಮತ್ತೆ ಈ ಕಂಟಿನ್ಯೂಡ್. ಮನೆಗೆ ಹೋಗ್ತಾ ಮತ್ತೆ ನಾವು ಮೂರು ಜನ, ಆ್ಯಕ್ಚುಲಿ ಪಾಪ ಮನುಷ್ಯಗೆ ಮುಂದೆ ಹೇಳಬಾರ್ದಿತ್ತು.
ಹೌದು, ವಂಶಿಕ ಮುಂಜೆ ಹೇಳ್ಬಾರ್ದು ನಿಜವಲ್ಲ.
ಅಂದರೆ ನನಗೂ ನಂಬಬೇಕು ಅಂತ ಮನ್ಸು ಬರ್ತಾ ಇಲ್ಲ, ಆದರೆ ಇವರಿಬ್ಬರು ನೋಡಿದ್ದಾರೆ, ಇವರಿಬ್ಬರು ನನಗೆ ಪರ್ಸ್ನಲಿ ಪರಿಚಯ ಇದ್ದಾರೆ.
ಏನು ಅಲ್ಲ, ಇದೇನೋ ದೆವ್ವ ಭೂತ ಅಲ್ಲ,
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಗೌತಮ್ ಅವರು ಒಂದು ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ ಪ್ರೇಕ್ಷಕರ ಎದುರುಗಡೆ. ಆ ಸಿನಿಮಾದ ಹೆಸರೇ nalkane aayama, ಫೋರ್ತ್ ಡೈಮೆನ್ಷನ್. ಚೆನ್ನಾಗಿದೆ ಹೆಸರು ಆ್ಯಕ್ಚುಲಿ. ನಾನು ತುಂಬ ಚಿಕ್ಕವನಿದ್ದಾಗ ಒಂದು ನಾವೆಲ್ ಓದಿದ್ದೆ, ಅದ್ರ ಹೆಸರು nalkane aayama ಅಂತ. ಹಾರರ್ ಇತ್ತು ಅದು ಕೂಡ.
ಓ ಓಕೆ,
ವೆರಿ ಕೋಯಿನ್ಸ್
ಗೊತ್ತಿ ಗೊತ್ತಿರಲಿಲ್ಲ ನನಗೆ.
ಕೋಇನ್ಸಿಡೆನ್ಸ್ ಗೊತ್ತೇ ಇಲ್ಲ. ಹಾಂ,
ಬ್ಯೂಟಿಫುಲ್ ಆಗಿತ್ತು ನಾವೆಲ್. ಇರಲಿ, ನಿಮ್ಮ ಸಿನಿಮಾ ಅದಕ್ಕಿಂತ ಚೆನ್ನಾಗಿದೆ ಅಂತ ನಾನು ಅನ್ಕೋತೀನಿ. ಅಲ್ಲ, ಈ ದೆವ್ವದ ಸಿನಿಮಾದಲ್ಲಿ ಈ ಪುಟ್ಟ ಒಂದು ಬ್ಯೂಟಿಫುಲ್ ಆಗಿರೋ ಕ್ಯೂಟ್ ಆಗಿರೋ ಹುಡುಗಿ ಏನು ಮಾಡ್ತಾ ಇದೆ ಅಂತ?
ವಂಶಿಕಾ ಸರ್ ಏನು ಅಂದರೆ ಬೀಸ್ಟ್ ಆ್ಯಂಡ್ the beautiful ಅಂತಾರಲ್ಲ, ಆ ಥರ ಎಲ್ಲೆಲ್ಲಿ ಸೌಂದರ್ಯ ಇರುತ್ತೋ, ಎಲ್ಲೆಲ್ಲಿ ಕ್ಯೂಟ್ನೆಸ್ ಇರುತ್ತೋ ಅದು ಗೊತ್ತಿಲ್ಲ ಸರ್, ಅದು ಬೇರೆಯೇ ಆಯಾಮ.
ಈಗ ನೀವು ಬೀಸ್ಟಾ, ಬೀಸ್ಟ್ ಬೇರೆ ಇದೆಯಾ?
ಆ ಪ್ರಶ್ನೆಗೆ ಕಷ್ಟ ಉತ್ತರ. ನಾವು ಸಪೋರ್ಟ್ ಥರ, ಪ್ರೊಟೆಕ್ಟರ್ ಥರ, ಸಪೋರ್ಟ್ ಥರ.
ಓಕೆ, ಸೊ ಬ್ಯೂಟಿಫುಲ್ ಹುಡುಗಿಯರು ತುಂಬ ಜನ ಇದ್ದಾರೆ. ಇವಳು ಇದ್ದಾಳೆ, ಅವರು ಇದ್ದಾರೆ, ಇನ್ನೊಬ್ರು ಹುಡುಗಿನೂ ಇದ್ದಾರೆ.
ಹೌದು, ಇನ್ನೊಬ್ಬರು ಯಶಸ್ವಿನಿ ಅಂತಿದ್ದಾರೆ, ಅವ್ರು ಸದ್ಯಕ್ಕೆ ಲಂಡನಲ್ಲಿ ಯಾವುದೋ ಕೋರ್ಸ್ ಮುಗಿಸ್ತಿದ್ದಾರೆ, ಅವರು ರಿಲೀಸಿಗೆ ಬರ್ತಾರೆ. ಸೊ ಸದ್ಯಕ್ಕೆ ವಂಶಿಕಾ ಆ್ಯಂಡ್ ರಚನಾ ಅವರು ತುಂಬ ಸುಂದರವಾಗಿ ಕೂತಿದ್ದಾರೆ.
ಸೊ ವಂಶಿಕಾ, ಸಿನಿಮಾ ರಿಲೀ ಶೂಟಿಂಗ್ ಮಾಡಿ ತುಂಬ ದಿನ ಆಯ್ತು ಅಂತ ನಂಗೆ ಗೊತ್ತಾಯಿತು. ಓಕೆ, ಏನು ನೆನಪಿದೆ ಸಿನಿಮಾದ ಬಗ್ಗೆ?
ಹಾ, ನೆಂಪ.
ಏನೂ ನೆನಪಿದ್ದಿಲ್ಲ ಯಾವಾಗ ಮಾಡಿದ್ವಿ ಅಂತ.
ಟಿಂಗ್ ಟಿಂಗ್ ಅಂತ ಏನು ಏನೇನು ನೆನಪಿದೆ, ಯಾರಿದ್ರು, ಏನು ಮಾಡಿದೆ?
ಇವ್ರು ನೆನಪಿದ್ರಲ್ಲ, ಇವ್ರೇನು ಮಾಡ್ತಾಯಿದ್ರು ಹೇಳಿ?
ಇವರು ಡೈರೆಕ್ಷನ್ ಮಾಡ್ತಾಯಿದ್ರು, ಆ್ಯಕ್ಟಿಂಗು ಮಾಡ್ತಾಯಿದ್ರು, ಎರಡೂ ಮಾಡ್ತಾಯಿದ್ರು. ಹಾಗೆ ಇನ್ನೊಬ್ಳು ಇದ್ಲು, ಅವಳ ಹೆಸರೇನಪ್ಪ, ನಿಶಿತಾ ಅಂತ.
ನಿಶಿತಾ.
ಅವಳು ನನ್ನ ಜೊತೆನೇ ಮಾಡಿದ್ದು, ಅಂದರೆ ತಂಗಿ ಕ್ಯಾರೆಕ್ಟ್ರ್. ಆಮೇಲೆ ಇನ್ನೊಬ್ರು ತಂಗಿ ಕ್ಯಾರೆಕ್ಟರ್, ತಂಗಿ ಅಲ್ಲ, ತಂಗಿ ಕ್ಯಾರೆಕ್ಟರ್ ಆಯ್ತಾ.
ನಿನ್ನ ತಂಗಿನ? ಓಕೆ,
ಆಮೇಲೆ ಇನ್ನೊಬ್ರು ಇದ್ರು, ಇನ್ನೊಬ್ರು ನಮಗೆ ಅವ್ರಿಗೆ ಜೋಕಾಲಿ ಎಲ್ಲ ತುಕ್ತಾಯಿದ್ರು ಅವರು.
ಓ, ನಿಮ್ಮ ಅಜ್ಜಿ ಕ್ಯಾರೆಕ್ಟರ್
ಹಾಂ, ಅಷ್ಟೇ ಅಷ್ಟೇ ಸಾಕು, ಏನೇ ಹೇಳ್ಬೇಡ.
ಹಾ ಆಯ್ತಾ,
ಇರಲಿ ಅಷ್ಟು. ಆ್ಯಂಡ್ ಇವರು ಆಟ ಆಡ್ತಾ ಇದ್ರು. ಆಟ ಆಡೋದ್ರ ಬಗ್ಗೆ ಹೇಳ್ಬೋದು, ಆಟ ಆಡಿಸಿರೋರು ಯಾರು, ಆಟ ಆಡಿಸಿದ್ದೇನೋ ಅಂತೆಲ್ಲ ಅದೆಲ್ಲ ನೆನಪಿರುತ್ತೆ.
ಅದೆಲ್ಲ ತುಂಬ ಈಸಿ. ಇವರು ಅದೇ ಎಲ್ಲ ಆಟ, ಜಾಯಿಂಟ್ ವೀಲ್ ಅದೇನೋ
ಅಲ್ಲ, ಶೂಟಿಂಗು ಮಾಡಿದೆ ತಾನೇ, ಬರೀ ಆಟ ಆಡ್ದ?
ಇಲ್ಲ ಇಷ್ಟು ಅಂದರೆ ಒಂದು ರೋಲ್ ಆಗಿದ ತಕ್ಷಣ ಆಟ, ಇಲ್ಲಾಂದ್ರೆ ನಾನು ನೆಕ್ಸ್ಟ್ ರೋಲ್ ಮಾಡಲ್ಲ.
ಅದು ನನಗೆ ಟಾಸ್ಕ್ ಸರ್, <clears throat> ನನಗೆ ಟಾಸ್ಕ್ ಅದು.
ಹಾಂ, ಹಾಗೆ ಡಿಮಾಂಡ್ಸ್.
ಅಂದರೆ ಒಂದು ಶಾರ್ಟ್ ತೆಗಿಬೇಕಂದ್ರೆ ನಾನೇನಾಯ್ತು, ಫಸ್ಟ್ ಟೈಮ್ ಮಾಡಿದ್ರೆ ಖುಷಿ ಆಗುತ್ತಲ್ಲ ಇಬ್ರಿಗೂ, ನಿಶಿತಾಗು ವಂಶಿಕಾಗೆ ಅಂತ ಒಂದು ಸಲ ಮಾಡಿದೆ. ಫುಲ್ ಜೈಂಟ್ ವೀಲ್ ಒಂದು ನಾಲ್ಕು ರೌಂಡು, ಡ್ರಾಪು, ಟೊರ ಟೊರ ಎಲ್ಲ. ಆಮೇಲೆ ಟೇಕ್ ಆಯಿತು. ಟೇಕ್ ಆದ ತಕ್ಷಣ ಸೆಕೆಂಡ್ ಟೇಕಿಗೆ ಮತ್ತೆ ಬಂದರು, ಹ್ಞೂ ಜೈಂಟ್ ವೀಲ್ ಅಂತ. ಅದು ಹೇಳ್ತಾರಲ್ಲ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ, ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು ಎಲ್ಲ ಗೇಮ್ಸು ಒನ್ಸ್ ಮೋರ್ ಎಲ್ಲ ಎವ್ರಿ ಶಾರ್ಟ್ಗೆ.
ನೀವು ದೆವ್ವ ಅಂತೂ ಆಗಿಲ್ಲ ಅಂತ ಅನ್ಕೋತೀನಿ ಸಿನಿಮಾದಲ್ಲಿ. ಆಬ್ವಿಯಸ್ಲಿ ನಿಮ್ಗೆ ಹೆಂಗ್ ಮಾಡಿದ್ರು ಕೆಟ್ಟದಾಗಿ ಕಾಣಕ್ ಸಾಧ್ಯ ಇಲ್ಲ ನೀವು, ಅಲ್ವಾ Rachana?
ಹ್ಞೂ, ನೀವು ಪೋಸ್ಟರ್ ಪೋಸ್ಟರ್ ತೋರಿಸಿಲ್ವಾ?
ನೋಡಿದ್ದೀನಿ ನೋಡಿದ್ದೀನಿ,
ಹಾಂ, ಅದರಲ್ಲಿ ಸೊ
ಸ್ವಲ್ಪ ಸ್ಕೇರಿ ಆಗಿದ್ದೀರಾ.
ಹೌದು, ಒಂಚೂರು ಸ್ಕ್ಯಾರಿ ಎಲಿಮೆಂಟ್ ಥರ ಇದೆ. ಆದರೆ ಸಿನಿಮಾಗೆ ಬಂದು ನೋಡ್ಬೇಕು ಯಾರು ದೆವ್ವ ಆಗಿರ್ತಾರೆ, ಯಾರು ದೆವ್ವ ಆಗಿರಲ್ಲ.
ಅದನ್ನ ಈಗಲೇ ಹೇಳ್ಬಿಟ್ಬಿಡಿ, ಆಮೇಲೆ ಅಲ್ಲಿ ಮಜಾ ಭಯ ಎಲ್ಲ ಸಿಗಲ್ಲ.
Thank you thank you ನನ್ನ ನಿಲ್ಸೋದಕ್ಕೆ.
ಇಲ್ಲ ಹೇಳ್ಬಿಡ್ತಿದ್ರು ಅನ್ಸುತ್ತೆ ಎಲ್ಲ ಅಲ್ಲ.
ಎಲ್ಲ ಹೇಳ್ಬಿಡ್ತಿದ್ದೆ. Thank you so much. ಇಲ್ಲ, ಇದರಲ್ಲಿ ನೀವು ಹಾಡು ಕೇಳಿಸ್ಕೊಂಡಿರ್ತೀರ ಅಂದರೆ ಫುಲ್ ರೊಮ್ಯಾಂಟಿಕ್ ಆಗಿದೆ ಹಾಡುಗಳೆಲ್ಲ. ಆ್ಯಂಡ್ ಟ್ರೇಲರ್ಗೆ ಬಂದರೆ ಫುಲ್ ಹಾರರ್ ವೈಬ್ಸ್ ಕೊಡುತ್ತೆ. ಎಲ್ಲಿ ರೊಮ್ಯಾನ್ಸ್ ಎಲ್ಲಿ ಬಂದಿತ್ತು, ಎಲ್ಲಿ ಫಿಟ್ ಮಾಡಿದ್ರು ಅಂತ ಅನ್ಸುತ್ತೆ.
ಅದೇ ಅದೇ ನನಗೊಂದು ಡೌಟ್ ಬಂತದು. ಹ್ಞೂ
ಹಾಂ ಹಾಂ ಬಟ್ ಆದರೆ ಸ್ಟೋರಿಗೆ ರಿಲೇಟೆಡ್ ಆಗಿರುವಂಥನೇ ಹಾಡುಗಳಿದು. ಆ ಎಮೋಷನ್ಸ್ನ ಬಿಲ್ಡ್ ಮಾಡೋಕ್ಕಂತ ಹಾಕಿರುವಂಥ ಹಾಡುಗಳೇ. ಸೊ ಎಲ್ಲ ಎಲಿಮೆಂಟ್ಸ್ ಇವೆ. ಹಾರರ್ ಎಲಿಮೆಂಟ್ ಇದೆ, ರೊಮ್ಯಾಂಟಿಕ್ ಎಲಿಮೆಂಟ್ ಇದೆ, ಸೈಫೈ ಎಲಿಮೆಂಟ್, ಒಂಚೂರು ಸೈಫೈ ಎಲಿಮೆಂಟ್ ಇದೆ. Because ನಾಲ್ಕನೇ ಫೋರ್ತ್ ಡೈಮೆನ್ಷನ್ ಅದ್ರ ಬಗ್ಗೆ ಒಂಚೂರು ಎಕ್ಸ್ಪ್ಲನೇಷನ್ ಮಾಡ್ತಾರೆ. ಸೊ ಒಂಚೂರು ಸೈಫೈ ಎಲಿಮೆಂಟು ಇದೆ. ಸೊ ಎಲ್ಲ ಕಂಬೈನ್ ಮಾಡಿ ಒಂದು ಪ್ರಾಪರ್ ಥ್ರಿಲ್ಲರ್ ಸಿನಿಮಾ ಅಂತ ಹೇಳ್ಬೋದು.
ಪ್ರಾಪರ್ ಥ್ರಿಲ್ಲರ್ ಸಿನಿಮಾ nalkane aayama. So ಅದ್ರ ನಿರ್ದೇಶಕರು ಮತ್ತು ನಟ ಗೌತಮ್ ಅಲ್ವಾ?
ಹೌದು ಸರ್,
ಓಕೆ, ನಿಮ್ಮ ನಿರ್ಮಾಪಕರು ನಿಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು.
ಹೌದು ಹೌದು.
ಸೊ ಏನು ಇದು ನಾಲ್ಕನೇ ಆಯಾಮ ಅಂತ ಯಾಕೆ ಹೆಸರಿಟ್ಟಿದ್ದೀರಾ? ನಾಲ್ಕನೇ ಆಯಾಮದಲ್ಲಿ ನಿಮಗೆ ನಂಬಿಕೆ ಇದೆಯಾ?
nalkane aayama ನನ್ನ ನನಗೆ ನಂಬಿಕೆ ಇಲ್ಲದೆ ಇದ್ರೂ nalkane aayama ಇರಲಿ, ನಂಬಿಕೆ ಇರಲಿ ಇಲ್ಲದೆ ಇರಲಿ, nalkane aayama ಅಂತೂ ಇದೆ ಸರ್.
ಏನದು ಆ್ಯಕ್ಚುಲಿ?
ಈಗ it's a physics term. So physics ಪ್ರಕಾರ ಫಸ್ಟ್ ಡೈಮೆನ್ಷನ್, ಸೆಕೆಂಡ್ ಡೈಮೆನ್ಷನ್, ನಾವಿರೋದು ಮೂರನೇ ಡೈಮೆನ್ಷನ್. ಸೊ that ನಮಗೆ ತ್ರೀ ಡಿಲಿ ಕಾಣುತ್ತೆ ಎಲ್ಲ, ಹೈಟ್, ಡೆಪ್ತ್, ವಿಡ್ತ್ ಮೂರೂ ಕಾಣುತ್ತೆ. So third dimension. Fourth dimension ನಮಗೆ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ನಾವು ಅದನ್ನು ಅನುಭವಿಸಿಲ್ಲ, ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಹಾಗೆ ಫಿಫ್ತೆಲ್ಲ ಇನ್ನೂ ಮುಂದೆ ಹೊಟ್ಟೋಯ್ತು. ಬಟ್ ಫೋರ್ತ್ಗೆ ನಾವು ಫೋರ್ತೇ ಎಷ್ಟು ಕಷ್ಟಪಡ್ತಿದ್ದೀವಿ ಅಂತ ಹೇಳಿದ್ರೆ ಒಂದು ಎಕ್ಸಾಂಪಲ್ ಕೊಡಬಹುದು, ಹೇಗಿರ್ಬೋದು ಅಂತ ಯೋಚನೆ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ನಾವು ಇದರಲ್ಲಿ ಜಾಮೆಟ್ರಿ ಎಲ್ಲ ಮಾಡ್ತಿರ್ಬೇಕಾದ್ರೆ ಅಥವಾ ಇಂಜಿನಿಯರಿಂಗಲ್ಲಿ ಏನಾದರೂ ಡ್ರಾಯಿಂಗ್ ಕ್ಲಾಸ್ ಎಲ್ಲ ಮಾಡಿದ್ರೆ, ಒಂದು ಬಿಲ್ಡಿಂಗ್ ಇದ್ದರೆ ಅದ್ರದ್ದೊಂದು top angle, side angle, front angle ಅಂತ ಮೂರು ಆ್ಯಂಗಲ್ನ ಸಪ್ ಸಪ್ರೇಟ್ ಇಡ್ತೀವಿ. ಅದು ಮೂರೂ ಒಂದರಲ್ಲೇ ನೋಡಿದ್ರೆ ಹೇಗಿರುತ್ತೆ? ಆ ಥರ ಒಂದು ಏನಾದರೂ ಈಗ ವಂಶಿಕಲ್ಲಿ ಕೂತಿದ್ದಾನೆ, ಕಂಪ್ಲೀಟ್ ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲ ಆ್ಯಂಗಲಿಂದನೂ ಫೋಟೋ ತೆಗೆದು ಅದನ್ನು ವೀಕ್ಷಿಸಿದ್ರೆ ಅದನ್ನು ಒಂದು ಕಡೆಯಿಂದ ವೀಕ್ಷಿಸೋಕ್ಕೆ ಆಗಲ್ಲ, ಅದು ಕರೆಕ್ಟ್ ಎಲ್ಲ ಕಡೆಯಿಂದ ವೀಕ್ಷಿಸ್ಬೇಕು ತಾನೆ. ಆ ಥರ ಸೊ ಫೋರ್ತ್ ಡೈಮೆನ್ಷನ್ ಅಷ್ಟು ಡೆಪ್ತಲ್ಲಿ ಕವರ್ ಆಗುತ್ತೆ ಅನ್ನೋ ಥರ. ಸೊ ಅಷ್ಟು ಡೀಟೇಲ್ ಕಾನ್ಸೆಪ್ಟ್ ಇದು. ಎಲ್ಲ ಸಲ ಬರೀ ಸೈನ್ಸಿಗೆ ರಿಲೇಟೆಡ್ ಅಲ್ಲ, ಈಗ ಸಿನಿಮಾದಲ್ಲಿ ಸೈನ್ಸ್ ರಿಲೇಟೆಡು ಇದೆ. ಹಾಗೆ ನಂದು ಇನ್ನೊಂದು ಆಸೆ ಇದೆ, ಏನು ಅಂದರೆ ಒಂದು ಕಥೆಯ ನಾಲ್ಕನೇ ಆಯಾಮ ಏನಿರಬಹುದು ಅಂತ. ಈಗ ಉಳಿದವರು ಕಂಡಂತೆಯಲ್ಲಿ ಪರ್ಸ್ಪೆಕ್ಟಿವ್ಸ್, ಓಕೆ ಇದೇ ಇದು ಆಬ್ಜೆಕ್ಟ್ನ ನಿಮ್ಮ ಕಡೆಯಿಂದ ಇವ್ರ ಕಡೆಯಿಂದ ನನ್ನ ಕಡೆ ನೋಡಿದ್ರೆ ಏನಾಗುತ್ತೆ ಅಂತ ಅವ್ರು ಮಾಡಿದ್ರು. ಬಟ್ ಒಂದು ಕಥೆನೇ ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಅರ್ಥ ಮಾಡ್ಕೋತೀರಾ, ಇವ್ರ ಎಕ್ಸ್ಪೀರಿಯನ್ಸ್ ಪ್ರಕಾರ ಮಗು ಅರ್ಥ ಮಾಡ್ಕೊಳ್ಳುತ್ತೆ, ಇವರು ಅಷ್ಟೇ ನಾನು ಅಷ್ಟೇ. ಸೊ ಒಂದು ಕಥೆನ ನಾಲ್ಕನೇ ಆಯಾಮ ಏನಿರಬಹುದು ಅನ್ನೋ ಅಂಥ ಒಂದು ಕತೆ ಅಂತ ಅಂದ್ಕೊಳ್ತಿದ್ದೀನಿ ನಾನು. ಸೊ ಕತೆ ರಿಲೇಟೆಡಿಂದನೂ ನಾಲ್ಕನೇ ಆಯಾಮ, ಕಾನ್ಸೆಪ್ಟ್ ವೈಸೂ ನಾಲ್ಕನೇ ಆಯಾಮ. ಆ ನಾಲ್ಕನೇ ಆಯಾಮದಲ್ಲಿ ವೈಬ್ರೇಷನ್ಸ್ ಅಥವಾ ಅಲ್ಲಿ ಏನಿರಬಹುದು ಅನ್ನೋವಂಥ ಒಂದು ಕ್ಯೂರಿಯಾಸಿಟಿ, ಕುತೂಹಲ ಸೃಷ್ಟಿಸೋಣ ಅಂತ ನಾಲ್ಕನೇ ಆಯಾಮ ಸರ್.
ಆಲ್ the best ನಿಮಗೆ. ಯೂಶ್ವಲಿ ಈ ಥರ ಸಿನಿಮಾ ಮಾಡಿದಾಗ, ಈ ಪ್ರೆಸ್ ಮೀಟ್ ಮಾಡಿದಾಗ ನಮಗೆ ಆ ಶೂಟಿಂಗ್ ಮಾಡಬೇಕಾದ್ರೆ ಈ ಥರ ಅನುಭವ ಆಯಿತು ಅಂತೆಲ್ಲ ಹೇಳ್ತಾರೆ. ಅದು ನಾವು ಸ್ವಲ್ಪ ಹಿಂಗೆ ನೋಡ್ತಿರ್ತೀವಿ, ಹೌದಾ, ಓಹೋ ಹೋ
ನಿಜಾನಾ?
ನಿಜನಾ ಸುಳ್ಳ ಗೊತ್ತಿಲ್ಲ.
ಈ ಥರ ನೋಡ್ತಿರ್ತೀವಿ.
ಹೌದು. ಹ್ಞೂ
ಸೊ ರೀಲ್ ಬಿಡ್ತಾ ಇದಾರ ಅಂಥೇಳಿ
ಸುಮ್ಮನೆ ರೀಲ್ ಬಿಡ್ತಾ ಇದ್ದಾರಾ ಅಂತ
ಹ್ಞೂ
ಇರಲಿ. ಅಂದರೆ ಕೆಲವೊಂದ್ಸಲ ಆ ಫೀಲಲ್ಲಿ ಇದ್ದಾಗ ಹಂಗೆ ಅನ್ಸೋ ಸಾಧ್ಯತೆ ಇರುತ್ತೆ ಅಲ್ವಾ?
ಮೋಸ್ಟ್ಲಿ ಆ ಮೂಡಲ್ಲಿ ಇರ್ತೀವಿ, ಆ ಥರ ಏನೋ ಕಾಣಿಸುತ್ತೆ.
ಈಗ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಕೂತ್ಕೊಂಡಿದ್ದೀವಲ್ಲ ನಾವು, ಇಲ್ಲಿ ನಮಗೆ ಏನೂ ಅನ್ನಿಸ್ತಾ ಇಲ್ಲ. ನೀವು ಈ ಒಂದು ಪೋರ್ಷನ್ ದಾಟ ಆ ಕಡೆ ಹೋಗಿ ಅಂದರೆ ಓಕೆ, ಅಲ್ಲಿ ಇನ್ನೂ ನಮ್ಮ ಕನ್ಸ್ಟ್ರಕ್ಷನ್ ಮುಗ್ದಿಲ್ಲ, ಸುಮ್ಮನೆ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಬೇರೆ ಫೀಲ್ ಬರುತ್ತೆ. Because ಎಲ್ಲ ಹಾಗೆ ಉದ್ದು ಉಳ್ಕೊಂಡಿದೆ, ಧೂಳೆಲ್ಲ ಕೂತ್ಕೊಂಡಿದೆ, ಕತ್ಲೆ ಇದೆ, ಆ ಕಡೆ ನನ್ನ ಚೇಂಬರ್ ಇದೆ, ಅಲ್ಲಿ ಯಾರೂ ಇಲ್ಲ. ಅದನ್ನು ಒಂದು ಫೋಟೋ ತೊಗೊಂಡು ಹಾಕಿದ್ರೆ ಅದು ಬೇರೆ ಥರ. ಸೊ ಹಾಗೆ ಬೇರೆ ಬೇರೆದ್ದು ಇರುತ್ತೆ. ಬಟ್ ನಿಮ್ಮ ಲೈಫಲ್ಲಿ ಅಂದರೆ ನಾನು ಈ ಸಿನಿಮಾ ಮಾಡೋ ಟೈಮಲ್ಲಿ ಅಥವಾ ಮಾಡಿದ ನಂತರ ಯಾವಾಗಾದರೂ ಫೋರ್ತ್ ಡೈಮೆನ್ಷನ್ ಅದರ ಅನುಭವ, ಆ ಒಂದು ಪ್ಯಾರನಾರ್ಮಲ್ ವಿಯರ್ಡ್ ಆ ಥರದ ಅನುಭವ ಏನಾದರೂ ಆಗಿದೆಯಾ?
<laughs> ಇಲ್ಲ, ನನ್ನ ಪ್ರಕಾರ ಫೋರ್ತ್ ಡೈಮೆನ್ಷನ್ ಅಂದರೆ ಅದೇ we cannot imagine ಥರ. ಇವಾಗ ಇದು ಒನ್ ಡಿ ವರ್ಲ್ಡಲ್ಲಿ ಅಂದರೆ ಆ ಡಾಟ್ಗೆ ಈ ಥರ್ಡ್ ಡೈಮೆನ್ಷನ್ ತುಂಬ ಕ್ರೇಜಿ ಥರ ಕಾಣುತ್ತೆ. ಒಂದೇ ಅವ್ರು ಹೇಳ್ದಂಗೆ ಒಂದು ಸಲ ನೋಡಿದ್ರೆ ಗೊತ್ತಾಗಲ್ಲ, ಅವ್ರು ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲ್ಸಿಂದ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇವಾಗ ಫೋರ್ತ್ ಡೈಮೆನ್ಷನ್ಗೆ, ಇವಾಗ ಥರ್ಡ್ ಡೈಮೆನ್ಷನಲ್ಲಿ ನಾವು ಅಷ್ಟು ಫೋಟೋಸ್ ತೊಗೊಂಡು ಒಂದೇ ಕಡೆಯಿಂದ ನೋಡೋಕ್ಕಾಗಲ್ಲ, ಇಲ್ಲಿ ಇಲ್ಲಿ ಎಲ್ಲ ನೋಡಬೇಕಾಗಿರೋದು. ಫೋರ್ತ್ ಡೈಮೆನ್ಷನಲ್ಲಿ ಒಂದೇ ಸಲ ನೋಡಿದ್ರೆ ಗೊತ್ತಾಗ್ಬಿಡುತ್ತೇನೋ, ಅಂದರೆ ಎಲ್ಲ ಕಡೆ ಹೋಗೋ ಅವಶ್ಯಕತೆ ಇಲ್ಲ ಏನೋ. ಸೊ we cannot imagine ಅದು. ಬಟ್ ನನಗೆ ಇಷ್ಟವರೆಗೂ ಥ್ಯಾಂಕ್ಫುಲಿ ನೋ ಪ್ಯಾರನಾರ್ಮಲ್ ಆ್ಯಕ್ಟಿವಿಟೀಸ್ ಥರ ಏನೂ ಆಗಿಲ್ಲ, because ಈ cinema has a little horror touch ಅಂತ ಹೇಳಿದಲ್ಲ. ಸೊ ನೀವು ಈ ಸಿನಿಮಾ ಅಲ್ಲಿ ಯಾವುದಾದ್ರೂ ಎಕ್ಸ್ಪೀರಿಯನ್ಸ್ ಸಿಮಿಲರ್ ಆಗಿದೆ ಅಂತ ಕೇಳಿದಾಗ ಪ್ಯಾರನಾರ್ಮಲ್ ಥರ ಎಕ್ಸ್ಪೀರಿಯನ್ಸ್ ಏನೂ ಆಗಿಲ್ಲ. ಬಟ್ ಕೋಇನ್ಸಿಡೆಂಟ್ಲಿ ಇವ್ರಿಗೆ ರೀಸೆಂಟಾಗಿ, I don't know ಎಷ್ಟು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ಎಷ್ಟು ನಂಬ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ನಾನು ಇನ್ನೂ ಕ್ಯೂರಿಯಾಸಿಟಿ ಇದೆ ಅದ್ರ ಬಗ್ಗೆ. ಇವ್ರಿಗೂ ಒಂದು ಚಿಕ್ಕ ಎಕ್ಸ್ಪೀರಿಯನ್ಸ್ ಆಗಿದೆ, will ask him in detail.
ಯಾ, ನೀವೇ ಹೇಳಿ, ಏನು ಎಕ್ಸ್ಪೀರಿಯನ್ಸ್ ಆಯ್ತು ಅದನ್ನು?
ಹಾಂ,
ಪ್ಯಾರನಾರ್ಮಲ್ ಅಥವಾ ಆ ಥರ ದೆವ್ವದ ಎಕ್ಸ್ಪೀರಿಯನ್ಸ್ ಅಲ್ಲ. ನಾನು ಅದನ್ನು ಜಾಸ್ತಿ ನಂಬೋದು ಇಲ್ಲ ಆ ಥರ. ಆಯ್ತಾ, ದೆವ್ವ ಬಂತು, ಕೊರೆಯಲ್ಲಿತ್ತು, ಗೆಜ್ಜೆ ಕಟ್ಕೊಂಬಂತು, ಅದೆಲ್ಲ ನಾನು <laughs> ಜಾಸ್ತಿ ಏನೂ ನಂಬಲ್ಲ. ಬಟ್ ಒಂದು ವಿಯರ್ಡ್ ಎಕ್ಸ್ಪೀರಿಯನ್ಸ್ ಮೊನ್ನೆ ನೈಟ್ ಆಯಿತು. ನಾ ಇದು ನಾ ಎಲ್ಲೇ ಇಂಟರ್ವ್ಯೂಗೆ ಹೋದರೂ, ಯಾವುದೇ ಪಬ್ಲಿಸಿಟಿಗೆ ಹೋದರೂ ನಾನು ಹೇಳ್ತಾ ಇಲ್ಲ ಇವಾಗ. ಯಾಕೆ ಅಂದರೆ ರಿಲೀಸಿಗೆ ಬಂದಾಗ ಕರೆಕ್ಟ್ ನಾನು ಇಷ್ಟು ವರ್ಷ ಹುಟ್ಟಿದಾಗಲಿಂದ ಇಲ್ಲಿ ತನಕ ಆ ಥರದ್ದೇನು ಎಕ್ಸ್ಪೀರಿಯನ್ಸ್ ಆಗಿಲ್ದಿರೋದು. ನಾಲ್ಕನೇ ಆಯಾಮ ಅಂತ ಸಿನಿಮಾ ಮಾಡಿ ರಿಲೀಸಿಗೆ ಬಂದಾಗ ಆ ವಾರದಲ್ಲಿ ಏನೋ ಒಂದು ಎಕ್ಸ್ಪೀರಿಯನ್ಸ್ ಆಗೋದು ವಿಯರ್ ವೆರಿ ವಿಯರ್ಡ್. ಬಟ್ ಆಗಿ ಆಗಿದ್ದಂತೂ ನಿಜ. ಸೊ ಅದನ್ನೇನು ಹೇಳ್ಬೋದು ಅಂತಂದರೆ, ನಾನು ಈ ಥರ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಮಾಡಬೇಕಾದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಾನು, ರಚನಾ, ನಮ್ಮ ಪ್ರೊಡ್ಯೂಸರ್ ನಾವೆಲ್ಲ ಡಿಸ್ಕಸ್ ಮಾಡ್ಕೊಂಡು ಇರ್ತೀವಿ. ಇವ್ರನ್ನ ಹೋಗಿ ಮನೇಲಿ ಡ್ರಾಪ್ ಮಾಡಿ ರಾತ್ರಿ ನಾವು ಬರೋಷ್ಟೊತ್ತಿಗೆ ಹನ್ನೆರಡು ಹನ್ನೆರಡುವರೆ ಆಗಿ ಆ ಟೈಮಲ್ಲಿ ಬೆಂಗಳೂರಲ್ಲಿ ಎಲ್ಲೋ ಓಪನ್ ಇರುತ್ತೆ, ಅಲ್ಲಿ ಊಟ ಮಾಡಿಕೊಂಡು ಮತ್ತೆ ನಾಳೆದೇನು ಡಿಸ್ಕಸ್ ಎಲ್ಲ ಮಾಡಿಕೊಂಡು ಎರಡು ಎರಡೂವರೆ ತನಕ ಎಲ್ಲ ಡಿಸ್ಕಸ್ ಮಾಡಿಕೊಂಡು ಆಮೇಲೆ ಯಾರ್ಯಾರು ಮನೆಗೆ ಡ್ರಾಪ್ ಮಾಡ್ಬೇಕು ಡ್ರಾಪ್ ಮಾಡ್ತಿರ್ತೀವಿ. ಅಲ್ಲಿ ಏನಾಯಿತು, ಮೊನ್ನೆ ನೈಟು ಆ ಥರ ಎಲ್ಲ ಡಿಸ್ಕಸ್ ಮಾಡಿದ್ವಿ, ಇವ್ರನ್ನ ಡ್ರಾಪ್ ಮಾಡಿದ್ವಿ, ಎಲ್ಲೋ ಲೇಟಾಗಿ ಊಟ ಮಾಡಿದ್ವಿ ವಿಜಯನಗರದಲ್ಲಿ. ಆಮೇಲೆ ವಾಪಸ್ ನಮ್ಮ ಮನೆ ಹತ್ರ ಬಂದೇನೋ ಡಿಸ್ಕಸ್ ಮಾಡಿ ನನ್ನ ಕಾರ್ ಮೇಲ್ಗಡೆ ಎಲ್ಲೋ ನಿಲ್ಲಿಸ್ಬಿಟ್ಟಿದ್ವಿ. ಸೊ ಬೈಕಲ್ಲೇ ಹತ್ತಿರ ಅಲ್ವಾ, ಅವ್ರ ಮನೆ ತುಂಬ ಹತ್ತಿರ, ನಮ್ಮ ಫ್ರೆಂಡ್ ಒಬ್ಬರು ಮನೆ ಅಂತ ಹೇಳಿದ್ನಲ್ಲ, ಡಿಸ್ಕಸ್ ಮಾಡಿದ್ವಿ ಅಂತ.
ಯಾರ ಮನೆ?
ಅವ್ರಿಗೆ ಡ್ರಾಪ್ ಮಾಡೋಣ ಅಂತ ಇಬ್ಬರು ಒಟ್ಟಿಗೆ ಒಂದೇ ಕಿಲೋಮೀಟ್ರ್ ಮನೆ ಡಿಸ್ಟೆನ್ಸ್.
ನೀವು ಮತ್ತು ನಿಮ್ಮ ಫ್ರೆಂಡು.
ಹೌದು,
ಹಾಂ, ಬೈಕಲ್ಲಿ you you went there.
ಹಾಂ, I was going.
ಹ್ಞೂ
Usually ಹೋಗ್ತಿರ್ತೀವಿ ಅಲ್ಲಿ.
ಹ್ಞೂ
ಹೋದರೆ ಆ ರೋಡ್ ಏನಿದೆ ಹೀಗೆ, ಅಲ್ಲಿ ಒಂದು ಏಳೆಂಟು ನಾಯಿಗಳು ಯೂಶ್ವಲಿ ಇರುತ್ತೆ, ಓಡಾಡ್ತಿರುತ್ತೆ ಮೇಲ್ಗಡೆ ಕೆಳಗಡೆ, ಏನೂ ಮಾಡಲ್ಲ, ಅಟ್ಯಾಕ್ ಮಾಡಲ್ಲ ಅವು. ಅಲ್ಲಿಂದ ಲೆಫ್ಟ್ ತೊಗೊಂಡ ತಕ್ಷಣವೇ ಯಾರೋ ಒಬ್ಬ ಚಿಕ್ಕ ಹುಡುಗ, ಬಟ್ಟೆನೂ ಹಾಕಿಲ್ಲ, ಬರೀ ಶರ್ಟು ಹಾಕಿಲ್ಲ, ದೂರದಲ್ಲಿ ಯಾರೋ ಯಾರೋ ಥರ ಕೂತಿರೋ ಥರ ಅನ್ನಿಸ್ತು ರೋಡ್ ಮಧ್ಯದಲ್ಲಿ.
ಎಲ್ಲಿ? ರೋಡಲ್ಲಿ? ಓಕೆ.
ಆ ದೂರದ ರೋಡ್, ಅದು ಚಿಕ್ಕ ರೋಡು, ಅಕ್ಕ ಅಕ್ಕಪಕ್ಕ ಒಂದು ರಾತ್ರಿ ಎರಡು ಕಾಲು ಎರಡು ಹತ್ತು ಇರ್ಬೋದು.
ಟೈಮ್ ಹೇಳಿ ಎಷ್ಟು ಗಂಟೆಗೆ?
ಯಾರೋ ಒಬ್ಬರು ಬಟ್ಟೆ ಇಲ್ಲದಿರೋ ಥರ ಕೂತಿರೋ ಥರ ಅನ್ನಿಸ್ತು, ಸ್ವಲ್ಪ ಸಡನ್ನಾಗಿ ಕ್ರೀಪಿ ಅನ್ನಿಸ್ತು. ಬಟ್ ಈಗ ಹೋಮ್ಲೆಸ್ ಯಾರಾದರೂ ಇದ್ದವರು ಅಥವಾ ಆ ಥರ ಏಜ್ ಆಗಿರೋರು ಯಾರೋ ಅಥವಾ ಹುಚ್ಚರು ಯಾರಾದರೂ ಸಮ್ಟೈಮ್ಸ್ ಬಟ್ಟೆ ಇಲ್ಲದೆ ಓಡ ಆ ಥರ ರೋಡಲ್ಲೆಲ್ಲ ಓಡಾಡ್ತಾರೆ, ಆ ಥರ ಯಾರೋ ಇರ್ಬೋ ಇರ್ಬೋದು ಅಂತ ಅಂದ್ಕೊಂಡು ಕಂಟಿನ್ಯೂ ಮಾಡಿದ್ವಿ, ಹೋದ್ವಿ. ಹತ್ತಿರ ಹೋಗ್ತಿದ್ರೆ ನೋಡಿದ್ರೆ ಒಂದು ಆರಿಂದ ಏಳು ವರ್ಷದ ಹುಡುಗ, ನಾರ್ಮಲ್ ಫ್ಯಾಮಿಲಿ ಅಂತ ಅನ್ನಿಸ್ತೀಯಾನೆ, ಹೋಮ್ಲೆಸ್ ಗಿಮ್ಲೆಸ್ ಥರನೂ ಏನೂ ಇಲ್ಲ, ನಾರ್ಮಲ್ ಇದ್ದಾನೆ ಅವನು. ಶರ್ಟ್ ಹಾಕಿಲ್ಲ, ಒಂದು ಚಡ್ಡಿ ಹಾಕಿದ್ದಾನೆ, ಚಪ್ಪಲಿ ಹಾಕಿಲ್ಲ. ಅವನು ಕೂತ್ಕೊಂಡು ಒಂದು ಬೆಕ್ಕು ಸತ್ತೋಗಿದೆ, ಆ ಬೆಕ್ಕು ಹಿಂಗೆ ಉದ್ದಕ್ಕೆ ಹಿಂಗಿದೆ ರೋಡ್ ಮಧ್ಯದಲ್ಲಿ, ಅವನು ಅದನ್ನು ಕೂತ್ಕೊಂಡು ತಟ್ತಾ ಇದ್ದಾನೆ ಹಿಂಗೆ, ಏನು ಎಕ್ಸ್ಪ್ರೆಷನ್ ಇಲ್ಲ ಫೇಸಲ್ಲಿ, ಹಿಂಗೆ ಇಟ್ಕೊಂಡು ಮಲಗಿಸೋ ಥರ ತಟ್ತಾ ಇದ್ದಾನೆ. ಅದು ಮೆತ್ತಗಲ್ಲ ಸರ್, ನಾವು ಮಗುಗಾದ್ರೆ ಹಿಂಗೆ ಮೆತ್ತಗೆ ತಟ್ತೀವಿ, ಜೋರು ಜೋರಾಗಿ ಹೀಗೆ ಏನು ಎಕ್ಸ್ಪ್ರೆಷನ್ ಇಲ್ಲ. ನಾನು ಆ್ಯಕ್ಚುಲಿ ಹೋಗಿ ನಿಲ್ಲಿಸ್ಬಿಟ್ಟು, ಯಾರಪ್ಪ ನೀನು ಇಲ್ಲೇ ಕೂತಿದ್ಯಾ ಏನದು ಅಂತ. ಈಗ ಆ ಬೆಕ್ಕು ಬದುಕಿದ್ರೆ ಸೌಂಡ್ ಆದರೂ ಮಾಡುತ್ತೆ, ಎದೇಳುತ್ತೆ, ಏನೋ ಒಂದು ಮಾಡುತ್ತೆ. ಆ ಬೆಕ್ಕು ಡೆಫಿನೆಟ್ಲಿ ಬದುಕಿಲ್ಲ, ಅಲ್ಲಾಡ್ತಾ ಇಲ್ಲ ಅದು. ಸೊ ಇವನು ತಟ್ತಾ ಇದ್ದಾನೆ ಜೋರಾಗಿ. ತುಂಬ ಸ್ವಲ್ಪ ಕ್ರೀಪ್ ಫೀಲ್ ಆಯಿತು. ಹತ್ರ ಹೋಗಬೇಕಾದ್ರೆ ನಾವಿಬ್ಬರು ನೋಡಿದ್ವಿ ಹೀಗೆ. ಒಂದೇ ಒಂದು ಸಲ ತಟ್ತಿರೋನು ಹಿಂಗೆ ತಲೆ ಎತ್ತು ಒಂದು ಸಲ ನೋಡ್ಬಿಟ್ಟು ಬಗ್ಬಿಟ್ಟು ಮತ್ತೆ ಈ ಕಂಟಿನ್ಯೂಡ್. ನಾವು ಬರೋಕ್ಕಿಂತ ಮುಂಚೆಯಿಂದ ಯಾವಾಗಲಿಂದ ಮಾಡ್ತಿದ್ದಾನೆ ಗೊತ್ತಿಲ್ಲ. ನಾವು ಹಾಗೆ ಹೋದ್ವಿ. ನನ್ನ ಫ್ರೆಂಡ್ ತಿರುಗಿ ತಿರುಗಿ ನೋಡಿದ್ರು, ಸೇಮ್ ಹಂಗೆ ಕಂಟಿನ್ಯೂ ಆಗ್ತಾಯಿದೆ. ನಾನು ಡ್ರಾಪ್ ಮಾಡಿಬಿಟ್ಟು, ಅದು ನೆಕ್ಸ್ಟ್ ರೋಡೇ ಅವ್ರ ಮನೆ, ಸೊ ಡ್ರಾಪ್ ಮಾಡಿಬಿಟ್ಟು ನಾನು ಮತ್ತೆ ಹೋಗಿ ನೋಡ್ತೀನಿ ಅಂತಂದೆ. ಬೇಡ, ನಾಳೆ ಇಂಟರ್ವ್ಯೂ ಇಂಟರ್ವ್ಯೂಸ್ ಎಲ್ಲ ಸ್ಟಾರ್ಟ್ ಆಗ್ತಿದೆ, ಏನೇನೋ ಆಗ್ತಾಯಿದೆ, ದಯವಿಟ್ಟು ಈ ಕಡೆಯಿಂದ ಹೋಗ್ಬಿಡಿ, ಸುಮ್ಮನೆ ಯಾಕೆ ಬೇಕು ಅಂತ ಅಂದರು. ನಾನು ಬಂದೆ, ಬಟ್ ಕ್ಯೂರಿಯಾಸಿಟಿ ನನ್ನ ಕೈಲಿ ತಡ್ಕೊಳಕ್ಕಾಗಲಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ಹೇಳಿದೆ, ಈ ಥರ ಆಯಿತು, ಸ್ವಲ್ಪ ವಿಯರ್ಡ್ ಇತ್ತು ಅನ್ನಿಸ್ತು. ಯಾ ಅಲ್ಲಿ ಡೋರ್ ಓಪನ್ ಇಲ್ಲ, ಲೈಟ್ ಇಲ್ಲ, ಏನಿಲ್ಲ, ಬಟ್ಟೆ ಇಲ್ಲದೆ ಒಬ್ಬ ಹುಡುಗ ಏನಕ್ಕೆ ಕೂತ್ಕೊಂಡಿರ್ತಾರೆ, ಸ್ವಲ್ಪ ವಿಯರ್ಡ್ ಇದೆ ಅಂತ. ಅದಕ್ಕೋಸ್ಕರ ನಿನ್ನೆ ಸಂಜೆ ಮನೆಗೆ ಹೋಗ್ತಾ ಮತ್ತೆ ನಾವು ಮೂರು ಜನ, ಆ್ಯಕ್ಚುಲಿ ಪಾಪ ಮನುಷ್ಯಗೆ ಮುಂದೆ ಹೇಳಬಾರ್ದಿತ್ತು,
ಹೌದು, ವಂಶಿಕ ಮುಂಜೆ ಹೇಳ್ಬಾರ್ದು ನಿಜವಲ್ಲ.
ಬರ್ತೀಯಾ? ಎಲ್ಲಿ ಬರ್ತೀಯಾ? ಪರವಾಗಿಲ್ಲ, ಬೇಡ ಬೇಡ, ಇಲ್ಲೇ ಕೂರು.
ಬಟ್ ಇದ್ರದ್ದು ಒಂದು ಚಿಕ್ಕ ಬಿಟ್ಟು ಅವಳನ್ನು ಬೇರೆಯವ್ರಿಗೆ ಹೇಳ್ತಾ ಕೇಳಿದ್ಲು. ಸೊ ಆಲ್ರೆಡಿ ಸ್ವಲ್ಪ ಕೇಳಿದ್ರಿರೋದ್ರಿಂದ ಓಕೆ ಅಂದ್ಕೊಂಡು ಹೇಳಿದೆ ನಾನು. ನಿನ್ನೆ ಸಂಜೆ ಅಲ್ಲಿಗೆ ಹೋಗಿ ಆ ರೋಡಲ್ಲಿ ನಾನು, ಇವರು ಮತ್ತು ಅವರು ನಮ್ಮ ಫ್ರೆಂಡು ಅಲ್ಲಿ ಯಾರ್ದಾದ್ರೂ ಮನೆಯಲ್ಲಿ ಆ ಜಾಗದಲ್ಲಿ ನಿಂತ್ಕೊಂಡು ಯಾವುದಾದ್ರೂ ಮನೆಯಲ್ಲಿ ಸಿ ಸಿ ಟಿ ವಿ ಇದೆಯಾ ಅಂತ ನೋಡಿ, ಒಬ್ಬರ ಮನೇಲಿ ಲಕ್ಕಿಲಿ ಇದೆ, ಅಲ್ಲಿ ಸಿ ಸಿ ಟಿ ವಿ ಇದೆ. ಸೊ ಗ್ರೌಂಡ್ ಫ್ಲೋರ್ಲೂ ಇದೆ, ಫಸ್ಟ್ ಫ್ಲೋರ್ಲೂ ಇದೆ. ಅವ್ರಿಗೆ ಹೋಗಿ ಈ ಥರ ಹೇಳಿದೆ. ಅವ್ರು ಸ್ವಲ್ಪ ವಿಯರ್ಡಾಗಿ ಹೆದರ್ಕೊಂಡ್ರು, ಇದೇನು ಹಿಂಗೆ ಹಿಂಗೆಲ್ಲ ಹೇಳ್ತಿದ್ದಾರೆ ಅಂದರೆ
ಹೌದು, ಅವ್ರ ಮನೆ ಮುಂದೆ ಹಿಂಗೆ ಹೇಳ್ತಾ ಇದ್ರೆ ನಾವು ಯಾರು ಆಚೆಯಿಂದ ಬರೋರು.
ನಿಜ ನಿಜ ನಿಜ. ಹ್ಞೂ,
ನಾವು ಸ್ವಲ್ಪ ಪ್ರಾಪರಾಗಿ ಡ್ರೆಸ್ಡಪ್ ಆಗಿ ತುಂಬ ಒಳ್ಳೆ ಭಾಷೆಯಲ್ಲಿ ಮಾತಾಡ್ತಿರೋದ್ರಿಂದ ಸ್ವಲ್ಪ ನಂಬಿದ್ರು. ಸೊ ನಂಬರ್ ತೊಗೊಂಡ್ರು. ನಾನಂದೆ ಏನೂ ಇಲ್ಲ, ಒಂದು ಟೂ ಟೆನ್ ಅಷ್ಟೊತ್ತಿಗೆ ನಂದೊಂದು ಬ್ಲ್ಯಾಕ್ ಕರಿಸ್ಮಾ ಪಾಸ್ ಆಗುತ್ತೆ ಹಿಂಗೆ, ಅಲ್ಲಿ ಯಾರಿದ್ದರು ಏನಾಯಿತು ಅಂತ ಒಂದು ಸಲ ಹೇಳಿ ಅಷ್ಟೇ, ಆ ಫುಟೇಜ್ ಇದ್ದರೆ ನನಗೆ ಫೋಟೋನೋ ವೀಡಿಯೋನೋ ಕಳಿಸಿ ಅಂತ ನಂಬರ್ ಇಸ್ಕೊಂಡ್ರು. ಇನ್ನೂ ಏನೂ ರಿವರ್ಟ್ ಮಾಡಿಲ್ಲ. ಪ್ರಾಬಬ್ಲಿ ಡೆಫಿನೆಟ್ಲಿ ಆ ಫುಟೇಜ್ ಇಸ್ಕೋತೀನಿ. ಯಾಕೆ ಅಂದರೆ ಇಂಟ್ರೆಸ್ಟಿಂಗ್ ಏನು ಅಂದರೆ ಅಲ್ಲಿ ಯಾರಾದರೂ ಇದ್ದು ಇದ್ದು ಆ ಥರ ಇದ್ದರೆ ವಿಯರ್ಡ್ ಅದು, ಇಲ್ಲ ಅಂದರೆ ಡಬಲ್ ವಿಯರ್ಡ್. ಯಾಕಂದರೆ ನಾವಿಬ್ಬರು ನೋಡಿದ್ದೀವಿ.
ಅವರು ಅವ್ರ ಫ್ರೆಂಡ್ ಇಬ್ಬರು ನೋಡಿದ್ದಾರೆ. ಸೊ ಅಂದರೆ ನನಗೂ ನಂಬಬೇಕು ಅಂತ ಆಗ್
ಹೌದಾ?
ಇದೇನು ಅಲ್ಲ, ಇದೇನು ದೆವ್ವ ಭೂತ ಅಲ್ಲ.
ಮನ್ಸು ಬರ್ತಾ ಇಲ್ಲ, ಆದರೆ ಇವರಿಬ್ಬರು ನೋಡಿದ್ದಾರೆ, ಇವರಿಬ್ಬರು ನನಗೆ ಪರ್ಸ್ನಲಿ ಪರಿಚಯ ಇದ್ದಾರೆ. ಇವರು ಇವ್ರ ಫ್ರೆಂಡ್ ಇಬ್ಬರು ಇಬ್ಬರು ನೋಡಿದ್ದಾರೆ. ನಾನು ನೋಡಿದ್ದೀನಿ ನೋಡಿದ್ದೀನಿ ಸದ್ಯ ನಾನು ಒಬ್ಬಳೇ ನೋಡಿಲ್ಲ, ಇದು ಇವರು ನೋಡಿದ್ದಾರೆ ಅಂತ ಹೇಳ್ತಾ ಇದ್ದಾಗ ನಂಗೆ ಯಾಕೆ ಇದು, why would they make up all of a sudden ಅಂತ.
ಇಲ್ಲ, ನಾನು ಹೇಳ್ತಿರೋದೇನು ಅಂದರೆ ನಾನು ಅದನ್ನ ಆ ಥರದ್ದು ನೋಡಿದ್ರೂ ನಾನು ಪ್ರಮಾಣಿಸಿ ನೋಡೋದು, ಆ ಚಾನ್ಸೇ ಇಲ್ಲ. ಆ ಥರದ್ದೆಲ್ಲ ನಂಬೋದೇ ಇಲ್ಲ, ನಾನೇ ನಂಬಲ್ಲ. ಸೊ ಅದಕ್ಕೋಸ್ಕರ ಆ ಸಿ ಸಿ ಟಿ ವಿ ಫುಟೇಜ್ಗೋಸ್ಕರ ಕಾಯ್ತಾ ಇದ್ದೀನಿ ಹೇಗಾದರೂ ಮಾಡಿ. ಸಿ ಸಿ ಟಿ ವಿ ಫುಟೇಜಲ್ಲಿ ಏನಿದೆ ಅಂತ ನಾನು ಡೆಫಿನೆಟ್ಲಿ ಈಗ ನಿಮಗೂ ಕಳಿಸ್ತೀನಿ ಆ ಥರ ಏನಾದರೂ ಇದ್ದರೆ.
ಖಂಡಿತ ಸಿಕ್ಕರೆ ನಂಗೆ ಕಳಿಸಿ, ನಾನು ಅದನ್ನು ಇಂಟರ್ವ್ಯೂನೆಲ್ಲ ಹಾಕೋತೀನಂತೆ.
ಹೌದೌದು, ಇಲ್ಲ ಯಾಕಂದರೆ ತುಂಬ ವಿಯರ್ಡ್ ಎಕ್ಸ್ಪೀರಿಯನ್ಸ್ ಇವಾಗ ಆಗಿದೆಯಲ್ಲ.
ಹೌದು,
ಅದೇ ಅದೇ ಅದೇ
ಸಿನಿಮಾಗೆ ಆಲ್ರೆಡಿ ತುಂಬ ನಿಗೂಢತೆ ಇತ್ತು ನಮ್ಮದು, ಅದ್ರ ಜೊತೆ ಮೊನ್ನೆ ಮೊನ್ನೆ ಇದು ಬೇರೆ ಆ್ಯಡ್ ಆಯಿತು.
ಇದೊಂದು ಆ್ಯಡ್ ಆಗಿದೆ.
ಇದ್ರ ಬ್ಯಾಕ್ ಸ್ಟೋರಿ ಆಲ್ಸೋ ತುಂಬ ಇಂಟ್ರೆಸ್ಟಿಂಗ್ ಬ್ಯಾಕ್ ಸ್ಟೋರಿ ಅಂತಲೇ ಹೇಳ್ಬೋದು.
ಬ್ಯಾಕ್ ಸ್ಟೋರಿನಲ್ಲೂ ಹಾರರ್ ಎಲಿಮೆಂಟ್ ಇದೆಯಾ?
ಹಾರರ್ ಎಲಿಮೆಂಟ್ ಅಲ್ಲ, ಬಟ್ ಸರ್ಪ್ರೈಸ್ ಎಲಿಮೆಂಟ್.
ಸರ್ಪ್ರೈಸ್ ಎಲಿಮೆಂಟ್ಸ್ ಇದೆ, ನಿಗೂಢತೆ ಇದೆ ಸ್ವಲ್ಪ.
ಓಕೆ, ಅದಕ್ಕಿಂತ ಮುಂಚೆ ನಾವು ವಂಶಿಕ ಜೊತೆ ಮಾತಾಡೋಣ. ವಂಶಿಕ, ನೀನು ಏನಪ್ಪ ಅಂತಂದರೆ ನಿನ್ನ ಫೇವ್ರೆಟ್ ಆ್ಯಕ್ಟರ್ ಯಾರು?
ಆ್ಯಕ್ಟರ್ ನನ್ನ ಫೇವ್ರೆಟ್ ಆ್ಯಕ್ಟರ್ ಅಪ್ಪು ಸರ್. ಅವರು
ನೈಸ್,
ಸೂಪರ್.
ನನಗೆ ಅಪ್ಪು ಸರ್ ಮತ್ತು ರವಿ ಸರ್ ಇಬ್ಬರೂ ಇಷ್ಟ.
Ravi sir, Ravichandran sir, ಹೌದಾ? ಓಕೆ.
ಅವ್ರ ಸಿನಿಮಾ ನೋಡಿದ್ಯಾ ನೀನು? ರವಿ ಸರ್ ಸಿನಿಮಾ ಎಲ್ಲ?
ಅಷ್ಟು ನಮ್ಮಮ್ಮ ಅವರು ಇವರು ತೋರಿಸಿಲ್ಲ, ಬ್ಯುಸಿ ಇರ್ತಾರೆ. ಸೊ ನಾನು ನೋಡಿಲ್ಲ. ಆದರೆ ಹಾಡುಗಳೆಲ್ಲ ಕೇಳಿದ್ದೀನಿ, ಚೆನ್ನಾಗೇ ಕೇಳಿದ್ದೀನಿ ಹಾಡುಗಳನ್ನ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು, ಆ ರಾಜಿಸು ರಾಜಿಸು ರಾಜರತ್ನನು ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
very nice.
Super, very nice.
ನೀವು ನಿಮ್ಮ ಲೈಫಲ್ಲಿ ನೀವು ಹೇಳ್ತಾ ಇದ್ರಿ ಯಾವುದು ಪ್ಯಾರನಾರ್ಮಲ್ ಆಗಿಲ್ಲ ಅಂತ ಹೇಳಿ, ಬಟ್ ನೀವು ಕೇಳಿದ್ರಾ ನಿಮ್ಮ ಫ್ರೆಂಡ್ಗಾಗಿರೋದು?
ಅವರು ಯಾವುದೋ ಒಂದು ಮರದ ಮೇಲೆ ಕೂತಿತ್ತು ಏನೋ ಒಂದು ಫುಲ್ ಕೂದಲು ಬಿಟ್ಕೊಂಡು ಅಂತ ಹೇಳಿದ್ರೆ, ಎಲ್ಲ ಸಾಕು ಅಲ್ಲೇ ನಿಲ್ಲಿಸ್ಬಿಡು ಅಂತ ಹೇಳಿದೆ. ಬಟ್ ಅಜ್ಜಿ ಹೇಳಿರೋದು ಕತೆಗಳು ತುಂಬ ನೆನಪಿವೆ.
ನಿಮ್ಮಜ್ಜಿ?
ಹಾಂ, ನಮ್ಮ ಅಜ್ಜಿ ಅವ್ರು ನೋಡಿದ್ದಾರೆ, ಹೇ ಅದು ಇದು ಅಂತ ಹೇಳ್ತಾರೆ.
ಓಕೆ
ಅದು ನಮ್ಮನ್ನ ಭಯಪಡ್ಸೋಕೆ ಹೇಳ್ತಾ ಇದ್ದಾರಾ ಏನೋ ಗೊತ್ತಿಲ್ಲ. ಯಾಕಂದರೆ ಮುಂಚೆ ಕಾಲದಿಂದ ಹಾಗೆ ಬಂದಿದೆಲ್ಲ. ಇವಾಗ ಇದು ಮಾಡಬೇಡ, ಇವತ್ತಿನ ದಿವಸ ಹಿಂಗೆ ಮಾಡಬೇಡ ಅಂದರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಮಾಡಬಾರ್ದು ಅಂತಲ್ಲ, ಗುಮ್ಮ ಬರುತ್ತಂತಲ್ಲ, ಮಾಡಿದ್ರೆ ನಮಗೆ ನಾವೇ ನೋವು ಮಾಡ್ಕೋತೀವಿ ಅಂತ ಅವರು ಗುಮ್ಮ ಬರುತ್ತೆ ಅಂತ ಹಾಗೆ ಹೇಳೋದಷ್ಟೇ. ಸೊ ಅವ್ರು ಎಷ್ಟು ನಿಜ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಊರಲ್ಲಿದ್ದಾಗೆಲ್ಲ ಅಜ್ಜಿ ಒಂದ್ಸಲ ಮಗುನ ಏನೋ ಎತ್ಕೊಂಡು ಹೋಗ್ತಾಯಿದ್ರಂತೆ, ನಾವು ಕಸಿನ್ಸಲ್ಲಿ ಯಾರು ಅಂತ ಗೊತ್ತಿಲ್ಲ. ಎತ್ಕೊಂಡು ಹೋಗ್ತಾ ಇದ್ದಾಗ ಒಂದು ಉದ್ದ ಅಷ್ಟು ದೊಡ್ಡಕ್ಕೆ ಬಿಳೀ ಲೈಟ್, ಮನುಷ್ಯ ಥರ ಲೈಟು ರೋಡಲ್ಲೇ ಮಧ್ಯರಾತ್ರಿ ಹೋಗ್ತಾಯಿದ್ರು. ಅಲ್ಲಿ ಒಂದು ಗಾಂಧಿ ಸ್ಟ್ಯಾಚ್ಯೂ ಇದೆ, ಇದು ಆಂಧ್ರ ಅಲ್ಲಿ ನಡೀತಿರೋದು. ಸೊ ಗಾಂಧಿ ಸ್ಟ್ಯಾಚ್ಯೂ ಇದೆ. ಸೊ ಗಾಂಧಿ ಸ್ಟ್ಯಾಚ್ಯೂ ಮುಂದೆ ಹೋಗ್ತೀರ, ಅಜ್ಜಿ ಸೈಡಿಂದನೇ ನೋಡ್ಕೊಂಡು ಹೋಗ್ತಾಯಿದ್ರು ಅಂತೆ. ಸೊ ಅದೊಂದು ತುಂಬ ವಿಯರ್ಡ್, ಅಂದರೆ ಅಷ್ಟು ಚಿಕ್ಕದು ಇವಾಗ ಕತೆ ಮಾಡೋದಾದರೆ ಒಂದು ದೊಡ್ಡ ಕತೆನೇ ಮಾಡ್ಬೋದಲ್ಲ, ಅಷ್ಟು ಚಿಕ್ಕದು ಯಾಕೆ ಮಾಡಬೇಕು?
ಓಕೆ.
ಸೊ ಅದು ನಡ್ಕೊಂಡು ಹೋಗ್ತೈತಂದರೆ ಅಜ್ಜಿ ಸೈಡಲ್ಲಿದ್ದು ಅದನ್ನ ನೋಡ್ಕೊಂಡು ಭಯಪಟ್ಕೊಂಡು ಮತ್ತೆ ಓಡ್ಕೊಂಡು ಬಂದಿರೋದಂತೆ. ಸೊ ಆ ಥರ ಕತೆಗಳು ಎಷ್ಟೋ ಇವೆ. ನಿಜ ಹೇಳಬೇಕಂದ್ರೆ ಆಂಧ್ರದ ಎಷ್ಟೋ ಕತೆಗಳಿವೆ. ಅದಾದಮೇಲೆ ಆ ಕಡೆ ಹೋಗೋದು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಖಾಲಿ ಐಸೋಲೇಟೆಡ್ ಜಾಗದಲ್ಲಿತ್ತು. ಆ ಕಡೆ ಈ ಕಡೆ ಫುಲ್ ಗದ್ದೆಗಳಿತ್ತು, ಮಧ್ಯದಲ್ಲಿ ಮನೆ ಥರ. ಸೊ ಹಾಗಿದ್ದಾಗ ರಾತ್ರಿ ಹೊತ್ತು ಇನ್ನೂ ಭಯ ಆಗ್ತಾಯಿತ್ತು. ಪ್ಲಸ್ ನಾವು ಮಲ್ಕೊಳ್ಳುವಾಗ ಏನಂದರೆ ಅದೇ ತಲೆಯಲ್ಲಿದ್ದಾಗ, ಇವಾಗ ಬೀಚಲ್ಲಿ ಶೆಲ್ಸ್ ಇರ್ತಾವಲ್ಲ, ಅದನ್ನ ಕಿವಿ ಹತ್ರ ಇಟ್ಕೊಂಡ್ರೆ ವೇವ್ ಸೌಂಡ್ ಕೇಳುತ್ತಂತ ಹೇಳ್ತಾರಲ್ಲ, ಓಷನ್ ಓಷನ್ ವೇವ್ಸ್ ಎಲ್ಲ ಕೇಳುತ್ತಂತ.
ಹ್ಞೂ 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 ಓಷನ್ ಸೌಂಡೇ ಕೇಳುತ್ತೆ. ಹ್ಞೂ ಹ್ಞೂ
ಸೊ ಹಾಗೆ ನಾನು ಅಲ್ಲಿ ಊರಲ್ಲಿ ಮಲ್ಕೊಂಡಾಗ ನನ್ನ ತಲೆಯಲ್ಲಿತ್ತ ಏನೋ ಗೊತ್ತಿಲ್ಲ, ಪಿಲೋ ಮೇಲೆ ಮಲ್ಕೊಂಡಾಗೆಲ್ಲ ಏನೋ ಕಿರ್ಚೋ ಸೌಂಡ್ ಥರ ಕೇಳೋದು. ಸೊ ಅವಾಗ ನಾನು ಅಯ್ಯೋ ನನ್ನ ತಲೆಯಲ್ಲೇ ಇದ್ಬಿಟ್ಟಿದೆ, ಇವ್ರು ಹೇಳಿರೋದೆಲ್ಲ ನನ್ನ ತಲೆಯಿಂದ ಹೋಗ್ತಿಲ್ಲ. ಅದು ಕೂಡ ಒಂದು ರಾತ್ರಿ ನಾನು ಒಬ್ಬಳೇ ಮಲ್ಕೊಂಡಿದ್ದೆ, ಅದು ಇನ್ನೂ ಭಯ ಆಗುತ್ತೆ. ನಮ್ಮ ಅಜ್ಜಿ ಇವತ್ತಿನವರೆಗೂ ಅಲ್ಲಿ ಒಬ್ ಮಲ್ಕೊಂಡು ಒಬ್ಬರು ಮಲ್ಕೊಂಡ್ರು ಇಲ್ಲ ಫ್ಯಾಮ್ಲಿ ಜೊತೆ ಎಲ್ಲರೂ ಇರ್ ಮನೇಲಿದ್ದಾಗ ಮಲ್ಕೊಂಡ್ರು ಲೈಟ್ ಆಫ್ ಮಾಡಲ್ಲ, ಲೈಟ್ ಆನ್ ಮಾಡಿಕೊಂಡೇ ಮಲ್ಕೋತಾರೆ.
ಹೌದಾ?
ಹಾಂ, ಸೊ ಅಂದರೆ ಏನೋ ಭಯ ಇನ್ಸ್ಟಾಲ್ ಮಾಡಿದೆ, ಬಟ್ we never know. ನಾನು ಕಣ್ಣಾರೆ ನೋಡಿಲ್ಲ, ಸೊ ನಾನು ನಂಬ ಅಷ್ಟು ನಂಬಲ್ಲ ಅಷ್ಟೇ.
ನನ್ನ ಲೈಫಲ್ಲಿ ನಾನು ಯಾವಾಗಲೂ ನಂಬಲ್ಲ, ಸೇಮ್ ನಿಮ್ಮ ಥರನೇ. ಐ ನಮ್ಮ ತಂದೆ ಕಂಪ್ಲೀಟ್ಲಿ ಏಥಿಯಸ್ಟ್ ಅವರು. ದೇವರು ನಂಬಲ್ಲ, ದೇವ್ರು ನಂಬದೇ ಇರೋರು ದೆವ್ವನ ಹೆಂಗೆ ನಂಬ್ತಾರೆ ಹೇಳಿ?
ಹ್ಞೂ
ಕರೆಕ್ಟ್ ಕರೆಕ್ಟ್. ಹ್ಞೂ
ಸೊ ನಮ್ಮ ತಾಯಿ ಒಂದು ದೇವ್ರ ಬಗ್ಗೆ ಒಂದು ಚಿಕ್ಕದೊಂದು ನಂಬಿಕೆ ಇದೆ. ಅಂದರೆ ಬೆಳಗ್ಗೆ ಎದ್ದು ಒಂದು ಪೂ ಒಂದು ಸಣ್ಣದು ಒಂದು ಬತ್ತಿ, ಒಂದು ನಮಸ್ಕಾರ ಅಷ್ಟೇ ಬಿಟ್ಟರೆ ಅದು ಬಿಟ್ಟು ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗ್ಬೇಕು, ಆ ಮ ಮಡಿ ಆ ಮಡಿ ಮೈಲಿಗೆ ಉಪವಾಸ ಆ ಥರ ಏನೂ ಇಲ್ಲ.
ಆ ದೇವಸ್ಥಾನಕ್ಕೆ ಹೋಗೋಣ ಒಟ್ಟಿಗೆ ಹ್ಞೂ ಅದೆಲ್ಲ ಏನಿಲ್ಲ
ಸೊ ಆ ಥರ ಹೆಲ್ದಿ ಒಂದು ಇದು ಅಟ್ಮಾಸ್ಫಿಯರ್. ಬಟ್ ನನ್ನ ಲೈಫಲ್ಲಿ ಅಂದರೆ ನನಗೂ ಈ ಥರ ಸಿಕ್ಕಿಲ್ಲ, ನಂಗೆ ದೆವ್ವಗಳು ಸಿಕ್ಕಿಲ್ಲ.
ಹ್ಞೂ
ಬಟ್ ಕೇಳಕ್ಕೊಂಥರ ಮಜಾ ಹೇಳಿದಾಗ
ಹೌದು
ಅಲ್ಲ.
ಏನೋ
ಹೌದು.
ಅಲ್ಲ, ಅಂದರೆ ಕ್ರಿಯೇಟಿವ್ ಸ್ಟೋರೀಸ್ ಬರ್ತಾವೆ ಅಲ್ಲ.
ಏನೋ ಏನೋ ಒಂದು ಇದೆಯಲ್ವಾ. ಈಗ ನೀವು ಹೇಳಿದ ಹಾಂ ಹಂಗೆ ಇದು ನೋಡಿ, ಇದು ಈಗ ಈಗ ಇದನ್ನ ಯಾರಾದರೂ ಒಂದು ಕಥೆ ಮಾಡಿ ಅಂದರೆ ನೋಬಡಿ will create ಏನೋ ಆಸ್ ರಿಯಲ್ ಆಸ್ he told ನಾವು.
ಹಾಂ,
ಏನೋ ಫಿಕ್ಷನ್ ಫಿಕ್ಷನ್ is ಏನೋ ಏನೋ reality is always stranger than fiction. So ಆ ಥರದ್ದು ಈಗ ಫಾರ್ ಎಕ್ಸಾಂಪಲ್ ನೋಡಿ, ನಾನು ನಮ್ಮ ವಿಹಾನ್ ನಮ್ಮ ಸಿನಿಮಾ ಹೀರೋ, ನಾನು ಒಂದು ಸಿನಿಮಾ ಮಾಡಿದ್ದೆ, ಸಿನಿಮಾ my darling ಅಂತ.
ಓಕೆ.
ವಿಹಾನ್ ನಾನು ಹೊನ್ನಾವರಕ್ಕೆ ಹೋಗಿದ್ವಿ ಪ್ರಮೋಷನ್ಗೆ.